ನಾವು ತ್ರಿಯೂನಿಷನಿಸ್ಟಮ್ ಮೂವತ್ತು ಕಿಲೋಮೀಟರ್ ಬಂದಿದ್ವಿ ಮೂವತ್ತು ಕಿಲೋಮೀಟ್ರ್ ಬಂದ್ಮ್ಯಾಗ ಒಂದು ಊಟ ಮಾಡಿದ್ದ ಊಟ ಮಾಡಿ ಒಂಥೆ ಎರಡು ತಾಸ ಮುಂದೆ ಗಾಡಿ ಬಿಟ್ಟಿವ್ರೈವರ್ ಅಂದ ಆಮೇಲೆ ಅವ್ನು ಅದ ಮೆಟದಾಗ ಹಂಗ ಮುಂದೆ ಹೊರಟ ಐದು ಐದು ಗಂಟೆಗೆ ಅವನ ನಿದ್ದಿ ಬಂದ ಕಾರಣಕ್ಕ ಅಷ್ಟ ಇದಕ್ಕೆ ಬರ್ದಂಗೆ ಡಿವೈಡ್ ಡಿವೈಡ್ ಹೊಡೆದ ತಕ್ಷಣ ಗಾಡಿ ಪಲ್ಟಿ ಆಗಿ ಎರಡ್ ಪಲ್ಟಿ ಆಗಾನ ಇಪ್ಪತ್ ಕರ್ನಾ ಆಗಿದ್ರಿ ಐದು ರೀ ಎಲ್ಲಿ ಅದು ಸುಳ್ಳು ಹೇಳಕ್ಸಲ್ರಿ ಅದ ನನಗೂ ಬಹಳ ಹರಳ ಅನ್ಸುತ್ತೆ ಏನಾರ ಆಗಿ ಉಳಿಬೇಕಾತ ನನ್ಗ ಆಶೆ ದೇವ್ರ ಕಡೆ ಬೇಡ್ಕೊಕತ್ತಿದ್ರಿ ಆದರೂ ನಾವು ಮಾಡಿದಕ್ಕ ನನ್ಗ ಯಶಸ್ವಿ ಆಗ್ಲಿಲ್ಲ ಉಡ್ಕಿದ ದರ್ಶನ್ ಬಕ್ಷನ್ ಮುಸ್ಕೊಂಡ್ ಎಲ್ಲ ಕಿಲಿಯಕ್ ಬಂದಿದ್ದು ರೀ ಬಹು ಟೈಮ್ ತಾಗ ಈ ಅಣ್ಣ ಅಂತ ಆಗಿದೆ ಶಿರೋಹ್ ಅಂತ ಶಿರೋಹ ಶಿರೋಹ ಐ ಚಿತ್ರ ನಾ ಆಗ ಒಂದ ಡೆಡ್ ಕೊಡ್ ತಕ್ಷಣ ಗಾಡಿ ಉಲ್ಟಾ ಉಲ್ಟಾ ಹಿಂಗ್ ಬಿದ್ದದು ಕಾರಣ ಅಷ್ಟು ಡಿವೈಡ್ ಬಡ ತಕ್ಷಣ ಧಕ್ಕೆದಿಂದ ನಾ ಎಚ್ಚರ ಆಗಿದೆ ಹಿಂಗ್ ನೋಡೋದು ಗಾಡಿ ತಿರುಗಿ ಬಿಡಾಕ್ ಡಕ್ ಅನ್ಗಜಿ ನಮ್ಗೆ ಏನು ಗೊತ್ತಾಗ ಅಲ್ಲಿ ಮಂಡಿ ಬಂದ ನಿಮ್ದು ಹಾದಿ ಮ್ಯಾಗ ಹಾವಿ ಮ್ಯಾಗ ಹೋಗು ಡೈವೇರಾ ಕೆಲವೊಂದು ಮಂದಿ ಹೋಗು ಮಂದಿ ಐದು ಗಂಟೆಗೆ ಬಂದು ಓಡಿ ಬಂದು ಎಲ್ಲ ಇವು ಪೇಶಂಟ್ಗಳು ನನ್ಗೆ ಏನು ಗೊತ್ತಾಗಿಲ್ಲ ಅವ್ ನೀರು ಬಂದು ಕೊಟ್ಟು ಯಾರ ಯಾರ ಕಡೆ ನಂಗೆ ತಜ್ಞ ಇತ್ತು ಹತ್ತು ನಿಮಿಷ ಬಿಟ್ಟು ಆಮೇಲೆ ನಮ್ಗೆ ಹೋಗಾಗದ ಅವತ್ತು ಹಿಂಗ ಇಲ್ಲಿ ಆಗ ನಿಮಿಷ ಒಂದು ಐದು ನಿಮಿಷ ಕುಂದ್ರೆ ಕೋಲಾಗ ಆ ಕಾರಣದಿಂದ ಹತ್ತು ನಿಮಿಷ ಬಿಟ್ಟು ಮಾತಾಡಿದಾಗ ಹಿಂದೆ ಹೊಳೆ ನೋಡಿದ್ರೆ ಇವಾಗ ಸಾಲಿಚ್ಚಿ ಎಲ್ಲ ನಮ್ಮ ಹೋಗೋ ಬಿದ್ದಿತ್ತು ಅನ್ನೋದ್ಕಂದ್ರೆ ಅಂದ್ರೆ ಒಬ್ಬ ಒಳಗೆ ಶೀಟ್ ನೆಸ್ಕೊಂಡಿದ್ರಿ ಅಷ್ಟಾಗಿ ನಂಗೆ ಪೂರ್ತಿ ಪ್ರಜ್ಞೆ ಬರ್ತದೆ ಡೈವರ್ನ್ ತಗೊಂಡು ಆಂಬುಲೆನ್ಸ್ ಬರ್ತಾ ಆಂಬುಲೆನ್ಸ್ ತಗೊಂಡು ಡೈವರ್ ತಗೊಂಡ್ ನಾವು ಹಾಸ್ಪಿಟಲ್ ಹೋಗಿ ಅವ್ರಿಗೆ ಒಬ್ಬ ಗುಡಿಸ್ಬೇಕು ಆ ಕಾರಣದಿಂದ ಹಾಸ್ಪಿಟಲ್ ಹೋದ್ರಿ ಹಾಸ್ಪಿಟಲ್ದಾಗ ಹೋಗಿ ಅಡ್ಮಿಟ್ ಮಾಡಿದ್ರು ನನಗೂ ಅಡ್ಮಿಟ್ ಮಾಡ್ಕೊ ಹಂಗತ್ತದ ಬೇಡ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕುಡಿದ್ರೆ ನನಗೆ ಸಾಕು ನನಗೇನಾಗಿಲ್ಲ ಅವ್ರಿಗೆ ಹೇಳಿದ್ರಿ ನನಗೆ ಹೊಡ್ತಿತ್ತು ಆದ್ರೂ ಹಿಂದಿನ ಪ್ರೊಸೀಜರ್ಸ್ ಒಳಗಿ ಹೊಯ್ ಇಲ್ಲಿ ಮತ್ತಿ ಜಾಗದಾಗಂತೂ ಅಷ್ಟೊದ್ಕಂದ್ರೆ ಎಲ್ಲ ಕೂಡಿ ಗಾಡಿ ತೊಗೊಂಡೆ ಗಾಡಿ ಫುಲ್ ಸ್ಟೇಷನ್ ಪೇಷಂಟ್ ಪೇಶೆಂಟ್ಗಳು ದವಾಖಾನೆ ಆಗಿರೀ ದವಾಖಾನೆ ಆಗಿ ಹೋಗಿ ಒಂದಾರ ತರಿಸ್ ಕುಂಡಿ ನನಗಲ್ಲ ನಿಮ್ಮ ಟೈಪ್ ಆದ ಮಾತಾಡಿರಂಗೆ ಮಾತಾಡ್ಸ್ಕೊಂಡ ಒಳಗೆ ಹೋಗಿ ಪೇಷಂಟ್ಗಳು ನೋಡಿದ್ರೆ ನೋವು ಫಸ್ಟ್ ಆಗಿತ್ತು ಒಬ್ರ ಚೆಂಡ್ ಹೋಗಿತ್ತು ಒಬ್ಬರಿಗೆ ತೆಗಿ ಬಂದು ಇಲ್ಲಿ ಕೂತೀತರಿ ಒಬ್ರಿಗೆ ಕಾಲು ಹೋಗಿತ್ತು ಒಬ್ಬರಿಗೆ ಕೈ ಹೋಗಿತ್ತು ಎಲ್ಲ ಒಬ್ಬ ನಡ ಇದಾಗಿತ್ತು ಹಿಂಗಾಗಿ ಅದ್ ನೋಡ್ಕೊಂಡ್ ನೋಡಕ್ ಆಗ್ಲಿಲ್ಲ ದುಃಖ ಬರಕೈತ್ರಿ ಎಲ್ಲ ಒಂದಕ್ಕ ಈ ತರ ಬಂದಿದ್ವು ದುಃಖ ಬದ್ ತಡ್ಕೊಂಡ್ ದುಃಖ ಮಾಡ್ಬೇಡಪ್ಪ ನಮ್ ಸರಿಯಾಗಿ ತಿಳ್ಸ್ರ ಡಾಕ್ಟರ್ ಟಿ ಎಸ್ ಐ ಎಲ್ಲ ಹೇಳಿದ್ರಿ ಆ ಪ್ರಕಾರ ಒಬ್ಬೊಬ್ಬರು ಹೆಸರು ಕೇಳಿದಂಗ ಆ ಹೆಸರು ಹೇಳ್ಕೊತ ಕೊನೆ ಮಾಡ್ಕೊತ ಬಂದ್ರು ಆಮೇಲೆ ಪೋಸ್ಟ್ ಮಾರ್ಟ್ರ ಮಾಡಿದ್ರು ಇವಾಗ ಅಣ್ಣದ ಕುಡ್ಕೊಂಡ್ ಏನ್ ಹೆಸರು ಇತ್ತು ಚೀಟು ಅಣ್ಣಂದ್ ಎಸ್ ಪಿ ಅದ್ರ ಅವ್ರ ನಮ್ಮ ಕರ್ನಾಟಕ ಜಂಕೊಂಡಿ ಅವ್ರು ಅವ್ರ ಮೇನ್ ಬಂದ್ ಆದ್ರು ನನಗೆ ನೀ ಧೈರ್ಯ ಇಟ್ಟುಕಪ್ಪ ನಾನು ಕರ್ನಾಟಕದವ ಅಂದ ಅವ್ರ ಅಲ್ಲಿ ಎಸ್ ಪಿ ಅವ್ ಖಾತೆದಾಗ ಅಷ್ಟು ಎಲ್ಲ ನಮಗೆ ಹೆಲ್ಪ್ ಮಾಡಿ ಡಾಕ್ಟರ್ಗಳು ನಮಗ್ ಹೆಲ್ಪ್ ಮಾಡಿ ಎಲ್ಲ ಕರೆಕ್ಟ್ ಸೇವೆ ಮಾಡಿ ನಮ್ಗೆ ಕಳ್ಸ ಈ ನ್ಯೂಸ್ ತಿಳಿದ ತಕ್ಷಣ ಬಯಲು ಹೊಂಗಲ್ದ ಪ್ರಾಜ್ ಹೊಂಟಿರಿ ಅವ್ರಿಗೆ ಇಲ್ಲಿಂದ ನಮ್ ಆಕ್ಸಿಡೆಂಟ್ ಆಗಿ ಶಿರೋ ಅಲ್ಲಿಂದ ಹೋಗಿ ಐವತ್ ಕಿಲೋಮೀಟರ್ ಹೋಗಿರವ್ ಅವ್ರಿಗೆ ಯಾರು ಫೋನ್ ಹಚ್ಚಿರು ಫೋನ್ ಹಚ್ಚ ರಿಟರ್ನ್ ಬಂದ್ರಿ ಅವ್ರ ಆ ಕುಲಕರ್ಣಿ ಹತ್ತಿ ಒಬ್ಬರ ಬಿಜೆಪಿ ಕಾರ್ಕರ್ ಏನಿದ್ರ ಅವಾಗ ಆ ಗ್ರೂಪ್ ನಾವ ಬಂದ ನಮ್ಮನ್ನ ನಾವು ಅಲ್ಲಿ ಸರಿಯಾಗಿ ಅನ್ಸಬೇಡ ಇದ್ ಮಾಡಬೇಡ ಹೇಳಿ ಅವಾಗ ನಮ್ ಮೆಡಿಶನ್ ಕೊಟ್ಟರೆ ಮತ್ತೆ ಸ್ಟೇ ಎಲ್ಲ ಕೊಟ್ಟರೆ அத்திருந்தா அதை கொடுக்கணுமா பார்த்து